ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಜೈ ಮಂಗಲಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಪರಮ ಪೂಜ್ಯ ಗುರುಗಳಾದ ಶ್ರೀ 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 ಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಪಾದಾರವಿಂದಗಳಲ್ಲಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಜಗದ್ಗುರು ಸಿದ್ಧಾರೂಢರನ್ನ ಎನ್ನ ಮನದಲ್ಲಿ ಧ್ಯಾನಿಸಿಕೊಂಡು ಮೌನಯೋಗಿ ಗುರುನಾಥಾರೂಢರನ್ನ ನಮಿಸಿಕೊಂಡು ಹಾಗೂ ಅಕ್ಕಲಕೋಟಿಯ ಶಿವಶರಣರನ್ನು ಸಿದ್ಧಾರೂಢರನ್ನ ಅಡಿಗಡಿಗೆ, ಪ್ರತಿಯೊಂದು ಊರಿಗೆ, ಪ್ರತಿಯೊಂದು ಮನೆಗಳಿಗೆ, ಪ್ರತಿಯೊಬ್ಬರ ಮನದೊಳಗೆ ಸಿದ್ಧಾರೂಢರನ್ನ ಬಿತ್ತಿ ಬೆಳಗಿ ಎಲ್ಲರಿಗೂ ಅಂತ ಅನುಕಂಪದಿಂದ ಎಲ್ಲರಿಗೂ ಸಿದ್ಧಾರೂಢ ಮಾರ್ಗವನ್ನು ಅಂತಹದ್ದು ತೋರಿಸಿ ಎಲ್ಲರಿಗೂ ಅಂತ ಕೃಪಾಳವಾಗಿರ್ತಕ್ಕಂಥ ಅಕ್ಕಲಕೋಟಿಯ ಶಿವಶರಣರಿಗೆ ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಹಾಗೂ ರಾಮಲಿಂಗ ಪ್ರಭುಗಳಿಗೂ ಚಿಕ್ಕ ರೇವಣ ಸಿದ್ಧ ಶಿವಶರಣರಿಗೂ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಮಹಾ ಶರಣರಿಗೆ, ಸಂತರಿಗೆ, ಮಹಾಂತ ಶಿವಯೋಗಿಗಳಿಗೆ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಹಾಗೂ ಈ ನಿಮಿತ್ತ ಮಾಡಿಕೊಂಡು ಕಾರ್ತಿಕ ಮಾಸದೊಳಗೆ ಕಾರ್ತಿಕ ಅನ್ನುವಂಥದ್ದು ಶ್ರೀ ಮಾರುತಿ ದೇವರ ಒಂದು ಕಾರ್ತಿಕ ಉತ್ಸವ ನಿಮಿತ್ತ ಮಾಡಿಕೊಂಡು ತಾವೆಲ್ಲರೂ ಆಗಮಿಸಿದಂಥ ಗುರು ಹಿರಿಯರಿಗೆ, ತಾಯಿ ತಂದೆಯರಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಭಜನೆ ಸಂಘದವರಿಗೂ ಅನಂತ ನಮಸ್ಕಾರಗಳು. ಇಂಥ ಪುಣ್ಯ ಕಾರ್ಯಕ್ರಮ ನಾವು ಎಂದಪ್ಪ ಅಂದ್ರೆ ಇವತ್ತಿನ ದಿವಸ ಇದು ಏಳನೇ ವರ್ಷ ಅಂದ್ರೂ ಕೂಡ ಸಮೀಪತ್ರೂ ನಮಗೆ ಗೊತ್ತಾಗಿದ್ದಿಲ್ಲ. ಆದರೂ ಈ ಈ ಹುಣ್ಣಿಗೆ ಉಳಿದ ಗುಡ್ಡಕ್ಕೆ ಬಂದಿದ್ದೀವಂತ ಪತ್ರಿಕಾ ಸಿಕ್ತು. ಆ ನಿಮಿತ್ತ ಮಾಡಿಕೊಂಡು ಇವತ್ತಿನ ದಿವಸ ಇಲ್ಲಿ ಬಂದಿದ್ದು ನೋಡಾಕ ಹತ್ತಿದ್ರೆ ಮಾರುತಿ ದೇವರ ಕಾರ್ತಿಕ. ಆದ್ರೆ ತಮ್ಮೆಲ್ಲರ ದರ್ಶನ ಭಾಗ್ಯ ಆಗಿದ್ದು ಇದು ತಮ್ಮೆಲ್ಲರ ಸುದೈವ, ಎಲ್ಲರ ಕೃಪಾ ಆಶೀರ್ವಾದ ಅನ್ನುವಂಥದ್ದು ನಮಗೆ ಲಭಿಸ್ತತಿ. ಇಂಥದ್ದು ಪುಣ್ಯ ಕಾರ್ಯಕ್ರಮದೊಳಗೆ ಭಾಗಿಗಳ ಆಗಬೇಕಾದ್ರೆ ಇಂಥ ಸಣ್ಣ ಊರೊಳಗ ಅಷ್ಟ ಆ ಪದ್ಧತಿ ಒಳಗೆ ಎಲ್ಲ ವೈಭೋಗದಿಂದ ನೋಡಾಕತ್ತಿದ್ರೆ ಎಂಥದ್ದಪ್ಪ, ಎಂಥದ್ದು ಜೀವನದೊಳಗ ಅಮೂಲ್ಯವಾಗಿರ್ತಕ್ಕಂಥದ್ದು ಈ ಕಾರ್ತಿಕ ಮಾಸ ಅನ್ನುವಂಥದ್ದು ಬಂದಿತ್ತು ಯಾಕೆ ಏನು ಅಂತ ಸ್ವಲ್ಪ ನಾವು ವಿಚಾರ ಮಾಡಿದರೆ ಅದು ಸ್ವಲ್ಪ ತಿಳಿತದೆ. ಹೇಗೆ ಅಂತ ಕೇಳಬಹುದು. ಇವತ್ತಿಗೆ ಹಿಂದಕ್ಕೆ ಬಲಿಚಕ್ರವರ್ತಿ ಅಂತ ತಿಳ್ಕೊಂಡು ಬೇಡಿದವರಿಗೆ ಬೇಡಿದ್ದು ಕೊಡ್ತೀನಿ, ಬೇಡವರ ಇಲ್ಲ ಅಂತ ತಿಳ್ಕೊಂಡು ಡಂಗ್ರ ಹೊಡಿಸಿದ. ಆ ಡಂಗ್ರ ಅನ್ನುವಂತಹದ್ದು ಕೇಳಿದಾಗ ಮಹಾವಿಷ್ಣು ಸಣ್ಣ ಹುಡುಗನ ಬಾಲಕನಾಗಿ ಕೇಳಲಿಕ್ಕೆ ಬಂದ, ಬೇಡಲಿಕ್ಕೆ ಬಂದ. ಬಂದಾಗ ಆ ಬಲಿಚಕ್ರವರ್ತಿ ಏನು ನಾವು ಕೇಳ್ತೀವಿ, ಕೇ ಏನು ಕೇಳ್ತೀವಿ ಅದನ್ನು ಕೊಡ್ತೀವಿ ಅಂದ್ರು. ಅದಾಗ ಅವ ಏನು ವಾಮನ ಅವತಾರವನ್ನು ಅಂತ ತೆಗೆದುಕೊಂಡು ಬಂದಿರತಕ್ಕಂಥ ವಿಷ್ಣು ನನಗೇನೈತಿ ಮೂರು ಪಾದ ಭೂಮಿ ಕೊಡ ಅಂದ. ಮೂರು ಪಾದ ಭೂಮಿ ಕೊಡ ಅಂದಾಗ ಅವ ಅಂದಿದಿ, ಸಣ್ಣ ಹುಡುಗ ನಿನಗೆ ಮೂರು ಪಾದ ಭೂಮಿ ತಗೊಂಡು ಏನ್ ಮಾಡ್ತಿ, ನೀನು ಕೇಳೋದು ಕೇಳ್ತಿ, ಸ್ವಲ್ಪ ದೊಡ್ಡದು ಬಂದು ಏನಾದ್ರೂ ಕೇಳು ಅಂತಂದ. ಏನಾರು ಏನ್ ಕೇಳಲಿ, ನನಗೆ ಮೂರು ಪಾದ ಭೂಮಿ ಕೊಟ್ಟರೆ ಸಾಕು ಅಂದ. ಅವಾಗ ಆ ಬಲಿಚಕ್ರವರ್ತಿ ಅಂದ್ರೆ ಪರ ಅವನು ಇದ್ರದ ಆದಂತ ಅವನ ಗುರುಗಳು ಶುಕ್ರಾಚಾರ್ಯ ಅವರು ಇವ ಯಾರು ಅನ್ನುವಂಥದ್ದು ಜ್ಞಾನ ದೃಷ್ಟಿಯಿಂದ ನೋಡಿದಾಗ ಮಹಾವಿಷ್ಣು ಇವ, ಆ ಇವನೇನೈತಿ ಏನ ಬೇಡ್ತಾನ, ಬೇಡಿದು ಕೊಡ್ತೀನಂದ್ರ ಪರಿ ಇವನು ಪಾತಾಳಕ್ಕ ತುಳಿತಾನ, ಅದಕ್ಕೇನೈತಿ ಅಂತ ಅಷ್ಟು ದಾನವನ್ನುವಂಥದ್ದು ಸೂರ್ಯ ಮಾಡ್ತಾನಲ್ಪ ಅಂತ ತಿಳ್ಕೊಂಡು ತನ್ನ ಶಿಷ್ಯನಿಗೆ ಬಲಿಚಕ್ರವರ್ತಿಗೆ ಹೇಳ್ತಾನ, ದಾನ ಕೊಡಬೇಡ ಇವಾಗಂತ, ನಾನು ಕೊಡ್ತೀನಂತ ನನ್ನ ಮಾತು ಕೊಟ್ಟಿನಿ, ನಾ ಕೊಡು ಕೊಡವನ ಅಂತ ಹೇಳಿ. ಅವಾಗ ಏನೈತಿ ಕೊಡುವಂತ ಸಂದರ್ಭದೊಳಗೆ ನೋಡ್ಬೇಕು ಅವನ್ನ. ಅವಾಗ ನೀರು ಬಿಡು ಅಂತಾನೆ, ನೀರು ಬಿಡು ಅಂತ ನೀರನ್ನು ಕೂಡ ಬಿಡ್ತಾ ಇದ್ದಾನೆ. ಬಿಟ್ಟಾಗ ಅವ ಹೇಳ್ತಾ ಇದ್ದಾನ, ಮೂರು ಪಾದ ಭೂಮಿ ಅಂದಾಗ ಆ ಇವತ್ತಿಗೆ ದೊಡ್ಡದೊಂದು ಅವತಾರ, ಭೂಮಿಗೆ ಆಕಾಶವಾಗುವಂತ ಅವತಾರವನ್ನು ಅಂತ ತೆಗೆದುಕೊಂಡು ಒಂದು ಭೂಮಿ ಒಳಗ ಒಂದು ಪಾದ ಇಟ್ಟ, ಭೂಮಿ ಎಲ್ಲ ತುಂಬಿತು. ಎರಡನೇ ಪಾದ ಆಕಾಶಕ್ಕಿಟ್ಟ, ಅದು ತುಂಬಿತು. ಮೂರನೇ ಪಾದ ಎಲ್ಲಿಡ್ಲಿ ಅಂತ ಕೇಳಿದ. ಎಲ್ಲಿಡಲಿ, ಇನ್ನೂ ಒಂದು ಪಾದ ಐತಿ, ಎಲ್ಲಿಡ್ಲಿ ಅಂತ ಕೇಳಿದಾಗ ನನ್ನ ಮಸ್ತಕ ಖಾಲಿ ಐತಿ, ಇಟ್ಟು ಬಿಡ ಇಟ್ಟು ಬಿಡ ಅಂದಾಗ ಆತ ಏನೈತಿ ಮಸ್ತಕದ ಮ್ಯಾಗ ಇಟ್ಟ, ಸೀದಾ ಪಾತಾಳಕನ ಹೋಗ್ಬಿಟ್ಟ. ಅವ ಹೋಗು ಮುಂದಾಗ ಅವನ ಪಾದವನ್ನು ಹಿಡ್ಕೊಂಡ ಮುಳುಗಿದ. ಹೌದು, ನನಗೆ ಮೂರು ಪಾದ ಭೂಮಿ ಕೊಟ್ಟಿದಿ, ನೀ ಏನ್ ಕೇಳ್ತಿ ಕೇಳು, ನಾ ಕೊಡ್ತೀನಿ ಅಂದ. ಅವಾಗ ಬಲಿಚಕ್ರವರ್ತಿ ಒಂದು ಮಾತನ್ನ ಕೇಳ್ತಾ ಇದ್ದಾನೆ, ನೋಡು, ನಾನು ಏನ್ ಕೇಳ್ತೀನಪ್ಪ ಅಂದ್ರೆ, ನಾನು ಕಣ್ಣು ತೆಗೆದೆ ಅಂದ್ರೆ ನೀನು ದರ್ಶನ ಕೊಡ್ಬೇಕು, ನನಗೆ ನನ್ನ ಕಣ್ಣು ಮುಂದೆ ನೀ ಸದಾಕಾಲ ಇರಬೇಕು, ಇದ ನನ್ನ ವರ ಅಂತ. ಅವಾಗ ಯಾಕೋ ಅಂದ್ರೆ ಅವಾಗ ಆ ವಿಷ್ಣು ಏನೈತಿ ಆ ಬಲಿಚಕ್ರವರ್ತಿ ಹತ್ರನ ಉಳಿದು ಬಿಡ್ತಾನ. ಈ ಕಡೆ ವೈಕುಂಠದೊಳಗೆ ಲಕ್ಷ್ಮಿ ಒದ್ದಕ್ಕೆ ಉಳಿತಾ ಇದ್ದಾಳ. ಉಳಿದಾಗ ಆಕೆ ಕೇಳ್ತಾ ಇದ್ದಾಳ, ನನ್ನ ಪತಿದೇವ ಎಲ್ಲಿ ಹೋದ ಎಲ್ಲಿ ಹೋದ ಅಂತ ಕೇಳಿದಾಗ ವಿಚಾರ ಮಾಡ್ಲಿಕ್ಕಾಗಿನೂ ಬಲಿಚಕ್ರವರ್ತಿ ಹತ್ರ ಸದಾಕಾಲ ಅವನು ನಿಂದಿರ್ಬೇಕಾತು, ಅಲ್ಲೇ ಉಳಿದ. ಮತ್ ಹಂಗಾರೆ ಅವನು ಬಿಡಿಸ್ಕೊಂಡು ಬರುದು ಕರ್ಕೊಂಡು ಬರುದು ಯಾವ ರೀತಿ ಒಳಗಂತ ಕೇಳಿದಾಗ ನಾರದ ಒಂದು ಮಾತನ್ನು ಹೇಳ್ತಾ ಇದ್ದಾನೆ. ನಾರದ ಏನ್ ಹೇಳ್ತಾ ಇದ್ದಾನಂದ್ರೆ ಅವಾಗ ಹೇಳ್ತಾನ, ನೀನು ಹೋಗಿ ಬಲಿಚಕ್ರವರ್ತಿ ಹತ್ರ ಹೋಗಿ ನಿಂತು ಆ ನೀನು ಸ್ವತಃ ತಂಗಿಯಂಪಗೆ ಬಲಿಚಕ್ರವರ್ತಿಗೆ ನೀನು ತಂಗಿಯಾಗಿ ಒಳ್ಳೆ ಅವನ ಸೇವೆ ಅನ್ನುವಂತಹದ್ದು ಮಾಡಿ ನೀನು ನಿನ್ನ ಗಂಡನ ಪಡಿಬೇಕು, ಅದು ನನ್ನ ಉಪಾಯ ಅಂತ ಹೇಳಿ. ಅವಾಗ ಬಲಿಚಕ್ರ ಹತ್ರ ಹೋಗಿ ಸ್ವತಃ ಲಕ್ಷ್ಮಿ ಲಕ್ಷ್ಮಿ ಅಂತ ಹೇಳ್ಕೊಳ್ಳೋದಿಲ್ಲ, ಲಕ್ಷ್ಮಿ ಅಂತ ಹೇಳ್ಕೊಳ್ಳೋದಿಲ್ಲ, ಆದರೂ ಬಲಿಚಕ್ರವರ್ತಿ ಹತ್ರ ನಿಂತು ವೈಭವದಿಂದ ಮನಪೂರ್ವಕವಾಗಿ ಹೃದಯಪೂರ್ವಕವಾಗಿ ಕೆಲಸವನ್ನುವಂತಹದ್ದು ಮಾಡುವಂತಹದ್ದು ನೋಡಿದಾಗ ಅವ ಅಣ್ಣ ಈಕಿ ತಂಗಿ ಅವಾಗ ಏನೈತಿ ಇಂಥ ನೂಲು ಹುಣ್ಣಿಮೆ ಅಂತ ಬಂದಂತ ಸಂದರ್ಭದೊಳಗೆ ರಕ್ಷಣಾ ಬಂಧನ ಕಟ್ಟುವಂತ ಸಂದರ್ಭ ಬರ್ತೈತಿ. ಅವಾಗ ಏನೈತಿ, ಅಣ್ಣ ನಿನಗೆ ನಾ ರಕ್ಷಣಾ ಕಟ್ತೀನಿ ಅಂತ. ಹೌದು, ನೀ ಕಟ್ತೀನಿ ಅಂದ್ರೆ ನಾ ಏನ್ ಕೊಡ್ಲವ ನಿನಗೆ ಅಂತ. ಇಲ್ಲ, ನಾ ಕೇಳುವಂತ ವಸ್ತು ನಿನ್ನ ಹತ್ರ ಐತಿ, ಅದನ್ನ ಕೊಡ್ಬೇಕಂತ ಕೇಳ. ಹಾಗಾದ್ರೆ ಏನ್ ಕೇಳಿ ಕೇಳು ಕೊಡ್ತೀನಿ ಅಂತ. ಅವಾಗ ಏನಂತ ಹೇಳ್ತಾ ರಕ್ಷಣಾ ಕಟ್ಟಿದ ನಂತರ ಹೇಳ್ತಾ ಇದ್ದ, ನೋಡು ನನ್ನ ಪತಿಯಾಗಿರ್ತಕ್ಕಂಥ ವಿಷ್ಣು ನಿನ್ನ ಹತ್ರನ ಅದಾನ, ಅವನ ಪತಿ ಅನ್ನುವಂಥದ್ದು ನೀನು ಬಿಟ್ಟು ಕೊಡ್ಬೇಕಂತ ಕೇಳಿದ. ಆಗ ಅವಾಗ ತಂಗಿ ರೂಪಕವಾಗಿ ಲಕ್ಷ್ಮಿ ಅಲ್ಲಿ ಸದಾಕಾಲ ದುಡಿದು ಆ ಇವತ್ತು ಅವನ ಹತ್ರ ಅಣ್ಣ ತಂಗಿ ಅನ್ನುವಂಥದ್ದು ಮೆಚ್ಚಿಗೆ ಪಡ್ಕೊಂಡು ಕೊನೆಗೆ ಏನೈತಿ ತನ್ನ ಪತಿದೇವನನ್ನುವಂತಹದ್ದು ಆ ಲಕ್ಷ್ಮೀ ತಾಯಿ ಪಡ್ಕೊಂಡು ಬರ್ತಾ ಇದ್ದಾಳ. ಅವನ್ನೆಲ್ಲವನ್ನುವಂತಹದ್ದು ಮೊದಲ ಲಕ್ಷ್ಮಿ ಅಮಾಸೆ ಅಂತ ಮಾಡ್ತಾರ, ಮರುದಿವಸ ಕಾರ್ತಿಕ ಅನ್ನುವಂತಹದ್ದು. ಇವತ್ತಿನ ದಿವಸ ಆ ವಿಷ್ಣು ಬರುವಂತಹದ್ದು ನೋಡಾಕತ್ತಿದ್ರೆ ದಾರಿ ದಾರಿಗೆ ದೀಪವನ್ನುವಂತಹದ್ದು ಹಚ್ಚಿ ಶಿವನ ಪುಟ್ಟಿ ಅನ್ನುವಂತಹದ್ದು ಬಿಡ್ತಾ ಇದ್ದಾರೆ. ಇದು ಎಲ್ಲವನ್ನುವಂತಹದ್ದು ಸ್ವಾಗತ ಎದುರ್ದು ಅಂತ ಕೇಳಿದ್ರಪ್ಪ ಅಂದ್ರೆ ಆ ಶ್ರೀಮನ್ ನಾರಾಯಣ ಎಲ್ಲ ಇದರಿಂದ ಬರ್ತಾ ಇದ್ದಾನೆ. ಪ್ರತಿಯೊಬ್ಬರ ಪ್ರತಿಯೊಂದು ಊರಿಗೆ ಪ್ರತಿಯೊಂದು ಕಾರ್ತಿಕ ಮಾಸ ಅನ್ನುವಂತಹದ್ದು ಅವತ್ತಿನಿಂದ ಎಲ್ಲ ಆ ಲಕ್ಷ ದೀಪೋತ್ಸವ ಅನ್ನುವಂತಹದ್ದು ಮಾಡಿ ವಿಜೃಂಭಣೆಯಿಂದ ಭಗವಂತನ ಬರುವಿಕೆ, ಭಗವಂತನ ಇರುವಿಕೆ, ಭಗವಂತನ ಕೃಪಾ, ಭಗವಂತನ ಆಶೀರ್ವಾದ ಇವನ್ನೆಲ್ಲವನ್ನುವಂತಹದ್ದು ಸಂಕೇತದಿಂದ ಈ ಕಾರ್ತಿಕ ಮಾಸ ಅನ್ನುವಂತಹದ್ದು ಬಂದಿತ್ತು. ಅದಕ್ಕೇನೈತೆ ಅಂತ ಕಾರ್ತಿಕ ಮಾಸದೊಳಗೆ ನಾವು ನೀವು ಆ ಭಗವಂತನ ಬರುವಿಕೆ ಅನ್ನುವಂತಹದ್ದು ನೋಡಿಕೊಂಡು ಆತನನ್ನು ಅನನ್ಯ ಪ್ರೀತಿ ಭಕ್ತಿಯಿಂದ ನೆನೆಸಿಕೊಂಡು ಜನ್ಮ ಪಾವನ ಮಾಡಿಕೊಳ್ಳುವಂತಹದ್ದು ಇಂಥ ಕಾರ್ಯಕ್ರಮ ಅನ್ನುವಂಥದ್ದು ಹಮ್ಮಿಕೊಂಡಿರ್ತಕ್ಕಂಥದ್ದು ನೋಡಿ ನಮಗೂ ಏನಾಗಲಿ ಇದ್ರ ಬಂದು ಗುರುತಿಸಿ ನಮಗೂ ಒಂದು ಐದು ಹತ್ತು ನಿಮಿಷ ಟೈಮ್ ಕೊಟ್ಟಿರಪ್ಪ ಅಂದಾಗ ತಮಗೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕರಿಸಿ ಮುಂದಿನವರಿಗೆ ಏನೈತಿ ಟೈಮ್ ಕೊಡಿ. ಜೈ ಮಂಗಲಮ ಪಾರ್ವತಿ ಶಿವ ಹರ ಹರ ಮಹಾದೇವ್.